ಹಲೋ, ನಮಸ್ತೆ. Welcome to Flavours and Food Prints by Kolhapurada Kannadati. So ಇವತ್ತು ಒಂದು lunch ಐಡಿಯಾ ಅಂದ್ರೆ ಮಧ್ಯಾಹ್ನದ ಊಟದ ಒಂದು ವಿಡಿಯೋ ತೊಗೊಂಬಂದೇನಿ. ಮಧ್ಯಾಹ್ನದ ಊಟ, ಈವ್ನಿಂಗ್ ಸ್ನ್ಯಾಕ್ಸ್ ಎಲ್ಲನ ಇದ್ರೊಳಗೆ ಆಲ್ಮೋಸ್ಟ್ ಕ್ಯಾಪ್ಚರ್ ಮಾಡೇನಿ. ಬಟ್ ಒಂದು ಸಣ್ಣ ವಿಡಿಯೋ ಐತಿ, not in detail, just small small captures ಅದಾವ. ಸೊ ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಎಲ್ಲ ಆಗಿ ಬ್ರೇಕ್ಫಾಸ್ಟ್ ಅದು ಮಾಡಿ, ದಿವ್ಯಾಂಶ್ ಇವತ್ತು ಬ್ರೇಕ್ಫಾಸ್ಟ್ ಮಾಡಕ್ಕೆ ಒಂದು ಸ್ವಲ್ಪ ಹಠ ಮಾಡಾಕತ್ತಿದ್ದ. ಅದಕ್ಕೆ ಅವ್ನು ಒಂದು ಸ್ವಲ್ಪ ಅವನಿಗೆ ಮ್ಯಾಗಿ ಮಾಡಿಕೊಟ್ಟೆ. ಮ್ಯಾಗಿ ಅಂದ್ರೆ ಅವ್ನು ಭಾಳ ಇಷ್ಟಪಟ್ಟು ತಿಂತಾನ. ಸೊ ಅವನಿಗೆ ಮ್ಯಾಗಿ ಮಾಡಿಸಿ ತಿನ್ನಿಸಿ, ಅವನನ್ನು ಫ್ರೆಶ್ ಅಪ್ ಮಾಡಿ, ಸ್ಕೂಲ್ ಬೇರೆ ಇತ್ತು. ಸೊ ಅವನಿಗೆ ಬೇಗ ಬೇಗ ತಿನ್ನಿಸಿ ಫ್ರೆಶ್ ಅಪ್ ಮಾಡಿ ರೆಡಿ ಮಾಡಿಸಿ ಸ್ಕೂಲಿಗೆ ಡ್ರಾಪ್ ಮಾಡಿ ಬಂದೆ. ಸ್ಕೂಲಿಗೆ ಇವತ್ತು ಒಂದು ಸ್ವಲ್ಪ ಖುಷಿ ಖುಷಿ ಮತ್ತು ನ್ಯೂಟ್ರಲ್ ಫೀಲಿಂಗ್ಸ್ ಇತ್ತು ಅವನಿಗೆ, ಹೋಗೋದು ಹೋಗೋದು ಬೇಡ ಆ ರೀತಿ ಇತ್ತು. ಅವನಿಗೆ ಸ್ಕೂಲಿಗೆ ಬಿಟ್ಟು ಬಂದ ಮತ್ತು ನಾನು ರೆಸ್ಟ್ ಅದು ಮಾಡಿ ಮಧ್ಯಾಹ್ನದ ಊಟದ ತಯಾರಿ ನಡೆಸಿದೆ. ಮಧ್ಯಾಹ್ನದ ಊಟ ಇವತ್ತು ರೊಟ್ಟಿ ಪಲ್ಯ ಅನ್ನ ಸಾರು ಆಯಿತು. ಬಟ್ ರೊಟ್ಟಿ ಜೊತೆ ರೊಟ್ಟಿ ಪಲ್ಯ ಅನ್ನ ಸಾರನ್ನ ನಾನು ಯಾವ ರೀತಿ ಇಂಟ್ರೆಸ್ಟಿಂಗ್ ಮಾಡಿಕೊಂಡೆ ನಂದು ಇವತ್ತು ಮಧ್ಯಾಹ್ನದ ಊಟ ಅಂದರೆ, ಪಲ್ಯಕ್ಕೆ ಇವತ್ತು ನಾನು ಅಲಸಂದಿ ಕಾಳು ಪಲ್ಯ ಮಾಡ್ಕೊಳಕತ್ತಿದ್ದೆ. ಚವಳಿ ಅಂತಾರಲ್ಲ ಅದು ಚವಳಿ ಪಲ್ಯ. ಸೊ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಆಮೇಲೆ ಅನ್ನ ಸಾರು ಮಾಡ್ಕೊಳಕತ್ತಿದ್ದೆ. ಸೊ ಅದೊಂದು ಸ್ವಲ್ಪ ಬೋರಿಂಗ್ ಅನ್ನಿಸ್ಬಾರ್ದು ತಿನ್ನಾಕ ಅಂಥೇಳಿ, ಅಫ್ಕೋರ್ಸ್ ಚಟ್ನಿ ಉಪ್ಪಿನಕಾಯಿ ಇರತ್ತವ, ಅದ್ರ ಜೊತೆ ನಾನು ಇವತ್ತು ಒಂದು ಸ್ವಲ್ಪ ಹಾಗಲಕಾಯಿ ಫ್ರೈ ಮಾಡ್ಕೊಂಡಿದ್ದೆ. ಜೊತೆಗೆ ಸಾರನ್ನು ಸಿಂಪ ಸಿಂಪಲ್ ಬೇಳೆ ಸಾರು ಇರಲಿಲ್ಲ, ಪಾಲಕ್ ಟೊಮೆಟೊ ಬೇಳೆ ಅಂದ್ರೆ ಪಾಲಕ್ ಸಾರು ಮಾಡ್ಕೊಂಡಿದ್ದೆ. ಇಲ್ಲಿ ನೋಡ್ರಿ, ಬೇಳೆ ಮಿಕ್ಸ್ ಮಿಕ್ಸ್ ಬೇಳೆ ತೊಗೊಂಡೇನಿ. ಅದ್ರೊಳಗೆ ಚಲೋ ಹನ್ನೊಂದು ಜವಾರಿ ಟೊಮ್ಯಾಟೊ, ಮಸ್ತ್ ತುಂಬಿ ತುಂಬಿ ಪಾಲಕ್ಕು, ಹಸಿರು ಮೆಣಸಿನ್ಕಾಯಿ ಅದನ್ನೆಲ್ಲ ಹಾಕ್ಕೊಂಡು ಕುದಿಸಿ ಮಸ್ತ್ ಒಗ್ಗರಣೆ ಕೊಟ್ಟಿದ್ದೆ. ಸೊ ಸಾರು ಮಾತ್ರ ಮಸ್ತಾಗಿತ್ತು. ಜೊತೆಗೆ ಬಿಸಿ ಬಿಸಿ ಜೋಳದ ರೊಟ್ಟಿ, ಜೋಳದ ರೊಟ್ಟಿ ಜೊತೆ ಅಲಸಂದಿ ಕಾಳು ಪಲ್ಯ ಮಸ್ತ್ ಕಾಂಬಿನೇಷನ್. ಜೊತೆಗೆ ಮೊಸರದು ಇತ್ತು. ಆಮೇಲೆ ಇವತ್ತು ವೆದರು ಭಾಳ ಮಳೆ ಥರ ಮಳೆ ಹಂಗೆಲ್ಲ ಇತ್ತಲ್ಲ, ಫುಲ್ ತಂಪು ತಂಪು. ಸೊ ಜೋಳದ ಮಜ್ಜಿಗೆ ಅಂಬ್ರ ಮಾಡ್ಕೊಂಡಿದ್ದೆ. ಮಜ್ಜಿಗೆ ಅಂಬ್ರ ಮಾಡ್ಕೊಳ್ಳೋಂತಲೇ ಮೆನ್ಯೂ ಫುಲ್ ಮಸ್ತ್ ಭಾಳ ಇಂಟ್ರೆಸ್ಟಿಂಗ್ ಆಯ್ತು. ಅನ್ನ, ಪಾಲಕ್ ಸಾರು, ಆಮೇಲೆ ರೊಟ್ಟಿ, ಅಲಸಂದಿ ಕಾಳು ಪಲ್ಯ, ಹಾಗಲ್ಸ್ ಹಾಗಲಕಾಯ್ದು ಕ್ರಿಸ್ಪಿ ಅದು ಕ್ರಿಸ್ಪಿ ಫ್ರೈ ಮಾಡ್ಕೊಂಡಿದ್ದೆ. ಫುಲ್ ಚಲೋ ತಂಗೆ ಫ್ರೈ ಮಾಡ್ಕೊಂಡು ಅದ್ರ ಮೇಲೆ ಚಾಟ್ ಮಸಾಲ, ಉಪ್ಪು, ಖಾರ ಇಷ್ಟ ಹಾಕಿ ಮಾಡ್ಕೊಂಡಿದ್ದೆ. ಭಾಳ ಮಸ್ತಾಗಿತ್ತು. ಚಲೋ ತಂಗೆ ಫ್ರೈ ಮಾಡ್ಕೊಂಡಿದ್ದೆ ಈ ರೀತಿ ಕಲರ್ ಟರ್ನ್ ಆಗೋವರೆಗೂ. ಸೊ ಆಮೇಲೆ ಅದ್ರ ಜೊತೆ ಬಿಸಿ ಬಿಸಿ ಅಂಬ್ರ. ಮಧ್ಯಾಹ್ನದ ಊಟ ಮಾತ್ರ ಭಾಳ ಮಸ್ತ್ ಆಯ್ತು. ಫುಲ್ ಮಸ್ತ್ ಮಧ್ಯಾಹ್ನದ ಊಟ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡಿದೆ. ವೆದರ್ ಇನ್ನೂ ಫುಲ್ ಕ್ಲೌಡಿ, ಮಳೆ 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 ಹಂಗಿತ್ತು. ಮನೆಗೆ ಒಂದಿಬ್ಬರು ಜನ ಫ್ರೆಂಡ್ಸು ಬಂದಿದ್ರು. ಸೊ ಇಲ್ಲಿ ನೋಡ್ರಿ ನನ್ನ ಊಟ.
ಆಹಾ, ಮಸ್ತಾಗಿತ್ತು. ಸೊ ಮಳೆ ಭಾಳ ಇತ್ತು, ಫ್ರೆಂಡ್ಸು ಬಂದಿದ್ರು ಅಂತ ಹೇಳೋದೆಲ್ಲ. ಅವ್ರಿಗೆ ಏನಾದರೂ ತೊಗೊಂಬರ್ಬೇಕಂತ ಹೊರಗೆ ಹೋಗಿದ್ದೆ. ಹೊರಗೆ ಹೋಗಂತಲೇ ಇನ್ನೂ ಜೋರ ಮಳೆ ಸ್ಟಾರ್ಟ್ ಆಯ್ತು. ಬಿಸಿ ಬಿಸಿ ಸಮೋಸ ಮತ್ತು ಕಚೋರೀಸ್ ತೊಗೊಂಬರಕಂತ ಹೋಗಿದ್ನಿ ಅವರಿಗೆ. ತಗೊಂಡು ಬಿಸಿ ತೊಗೊಂಡಿದ್ದೆ. ಅಷ್ಟೊತ್ತಿಗೆ ಮಳೆ ಭಾಳ ಜೋರು ಬಂತಂತ ಹೇಳಿ ಸ್ವಲ್ಪ ನಿಂತಿದ್ದೆ. ಕಸೋ ಕಚೋರಿ ಮತ್ತು ಸಮೋಸ ತೊಗೊಂಡು ನಾನು ಹಿಂಗೆ ಬರಬೇಕಾದ್ರೆ ಅಲ್ಲಿ ಸ್ವೀಟ್ ಕಾರ್ನನ್ನು ಮಾರಕ್ಕಿಟ್ಟಿದ್ರು. ಸೊ ಸ್ವೀಟ್ ಕಾರ್ನನ್ನು ತೊಗೊಂಡು ಬಂದೆ. ಜೊತೆಗೆ ಎರಡು ಸ್ವೀಟ್ ಕಾರ್ನನ್ನು ಕಟ್ ಮಾಡಿ ಕುದಿಸ್ಕೊಳಕ್ಕೂ ಇಟ್ಟಿದ್ದೆ. ಸೊ ಸಂಜೆಕ್ಕೂ ಫುಲ್ ಇವತ್ತು ತಿನ್ನೋತನ ತಿನ್ನೋತನ ಆತ. ಸಮೋಸ ಆಯಿತು, ಕಚೋರಿ ಇತ್ತು, ಕಾರ್ನ್ ಇತ್ತು. ಸೊ ತಿಂದ್ವಿ. ತಿಂದು ಹಿಂಗೆ ಸ್ವಲ್ಪ ಕುಂತಿದ್ವಿ. ಮತ್ತು ನೈಟ್ ಡಿನ್ನರ್ ಟೈಮ್ ಆಯ್ತು. ಮತ್ತು ಡಿನ್ನರಿಗೆ ಚಲೋ ಮತ್ತಂತೇಳಿ ಬಿಸಿ ಬಿಸಿ ಮತ್ತು ರೊಟ್ಟಿ ಮತ್ತು ಬೆಂಡೆಕಾಯಿ ಫ್ರೈ ಮಾಡ್ಕೊಂಡ ಬಿಟ್ಟೆ. ಬೆಂಡೆಕಾಯಿ ಫ್ರೈ ರೊಟ್ಟಿ ಜೊತೆ ಹಚ್ಕೊಳಕ್ಕೆ ಸೈಡ್ ಅದನ್ನೂ ಇಂಟ್ರೆಸ್ಟಿಂಗ್ ಮಾಡೋಕೆ ಸೈಡ್ ಒಂದು ಮಸ್ತ್ ಆಮ್ಲೆಟ್ ಮಾಡ್ಕೊಂಡು ತಿಂದು ಈ ರೀತಿ ಇವತ್ತಿನ ದಿನ ಮುಗಿಸಿದ್ವಿ ನೋಡ್ರಿ. ಇಷ್ಟೇ. Thank you, bye, have a great day.